ನನ್ನ ಮಗಗ್ ಹೇನಿ 3 ತಿಂಗಳ ಹಿಂದನ ಯಾವ್ದಾರ ಮುಹೂರ್ತ ಇದ್ರ ಮಾಡ್ಕೊಂಡ್ಬಿಡಪ್ಪ ಅವತ್ತನ ಅಂತ ಕೇಳಲಿಲ್ಲ. ಇವತ್ತ ನಾಳೆ ಯಾವ್ದಾರ ಐತ ನೋಡೋಂಗಪ್ಪ ಮರ. ಇಲ್ಲಿ ಯಾಕೋ ರಾಶಿ ಭವಿಷ್ಯ ಕಾಣತಾವು, ಮೊದಲು ಅದನ್ನ ಓದ್ತಾನೆ. ನಂದು ರಾಶಿ ಕರ್ಕಾಟಕ ರಾಶಿ ಇಲ್ಲ ಅಂದ, ಕರ್ಕಾಟಕ ರಾಶಿ. ಇವತ್ತು ಕರ್ಕಾಟಕ ರಾಶಿಯವರಿಗೆ ಶುಭ ಸುದ್ದಿ. ಹಾ, ಏ ಯಾಕ ಏನಾತ? ಏ ನಿಂದ್ರ ಏನಾತ? ಏ ನಿಂದ್ರ ಏನಾತ? ಏಕಿನ ಏನಾತ?
ಚಂದಾಗಿ ಮಾಡ್ತೀರ ಅದನ್ನ?
ಚಂದಂಗ ಮನಸಾದಿ ನಾಳ ಏನ್ ಒಟ್ಟ ನನ್ ಕಿರಿಕಿರಿ ಮಾಡ್ಕೊಂತ ನೀನ.
ಇಲ್ಲ, ನಿಮ್ಮ ಹಂಗ್ಯಾಕ್ ಓಡೋದ್ಲೆ?
ಅವ ಓಡೋದ್ಲ.
ಹ್ಮ್.
ಮತ್ತ ನೋಡೋಗ ಏನಾಗೈತ್ ನೋಡೋಗ ಒಂದಿಟ್ಟ ಹೋಗ, ನಾ ಮಡಿಸಿರ್ತೀನಿ ಹೋಗ.
ಏನಾತಕಿಗೆ ಮಾಡೋಣ ಅತ್ತಿಗೆ?
ಏ ಯಾಕ ಏನಾತ ಉಲ್ಟಿ ಮಾಡ್ಕೋತಿಲ್ಲ? ಏ ಮಂಜುಳಾ ಏನಾತ? ಬರ್ರಿ ಕುಂದ್ರ ಒಂದಿಟ್ಟ ಬಾ, ಕುಂದ್ರಿ ಕುಂದ್ರಿ ಕುಂದ್ರಿ. ಏ ಯಾಕ ಮಂಜುಳಾ ಏನಾತ ನಿನಗ? ನೀರ್ ಕೊಡ್ಲಿ ಒಂದ್ ಗ್ಲಾಸ? ಏನಾಗೈತಿ ಹೇಳ ಒಂದಿಟ. ಮಂಜುಳಾ ಏನಾತ ಹೇಳ, ಹಿಂಗ್ಯಾಕ್ ಮಾಡ್ತೀನಿ? ನಡಿ ಡಾಕ್ಟರ್ ಕಡೆ ಹೋಗೋಣ ನಡಿ ನಡಿ ಹೇಳ ಹೇಳ.
ಏ ಮುದೋಡ್ಯ, ಸ್ವಲ್ಪ ಸುಮ್ ಕುಂದ್ರಲ್ಲ, ಆಗಿಲ್ಲಿದ್ರ ಹಂಗ್ಯಾಕ್ ಬಡ್ಕೊಂಡು ಸಾಯಾಕತ್ತಿ ಅದ ಹಂಗ. ಸ್ವಲ್ಪ ಸುಮ್ ಕುಂದ್ರ,
ಹೇಳ ನಿನ್ನ ನಾವೇನು ಕೇಳಬಾರ್ದೇನು ಕೇಳಿ ನಿನಗ್ನ? ನಡಿ.
ಸುಮ್ ಕುಂದ್ರ ಅನ್ನತ್ತೀನಿಲ್ಲ, ಸುಮ್ ಕುಂದ್ರ ಒಂದೀಟ.
ನಿಂಗೆ ಅದಕ್ಕ ಏನೇ ರಾತ್ರಿ ತಿನ್ಬ್ಯಾಡಂತೆ ಬಾಳ ಒಟ್ಟ ಚಲೋ ಆಗತ್ತಂತ ತಿನ್ ಬಳ್ಕೊಂಡ್ ಬಳ್ಕೊಂಡ್ ತಿಂದಿಲ್ಲ ಅದನ್ನ.
ಏ ಮುದೋಡ್ಯ, ನಾ ಏನ್ ತಿಂದಿನ?
ನೀ ಏನ್ ತಿಂದಿ? ನಿನ್ ಬಾಜುಕಿ ಮನಿ ಊಟಕ್ಕೆ ಹೋಗಿದ್ದಿಲ್ಲ ಚಿಕನ್ ತಿನ್ನಾಕ, ತಿಂದಿಲ್ಲ ಅಲ್ಲಿ?
ಮತ್ ನೀನು ಅಲ್ಲೇ ಕುಂತಿದ್ದಲ್ಲ ಬಾಜುಕ್, ನೀನು ತಿಂದಿಲ್ಲ?
ನಾ ಎಟ್ ಬೇಕಲ್ಲ ಅಟ್ ತಿಂದೆ, ನೀ ಬಳ್ಕೊಂಡ್ ಬಳ್ಕೊಂಡ್ ತಿಂದಿಲ್ಲ.
ಇಲ್ಲ, ಇಟ್ಟಕೊಂಡ ತಿಂದೆ ನನ್ನ.
ಇಟ್ಟುಕೊಂಡ ನೋಡಿನ್ ತಗೋ ನಿನ್ನ ನಿಂದ ತಿಂತಿದ್ ನೋಡೇನ.
ಏನೋ ಒಂದಿಟ್ ಮುಚ್ಚಿ ಮಾಡಿರಂದ್ರ ಒಂದ್ ಪೀಸ್ ಎಕ್ಸ್ಟ್ರಾ ತಿಂದಿನ ಅಟ್ಟ.
ಅದಕ್ಕ ನೋಡಿ ಇಲ್ಲಿ ಉಲ್ಟಿ ಮಾಡ್ಕೊಂಡು ಬಂದ.
ಏ ಮುದೋಡ, ಅದ್ರದಲ್ಲ, ಸುಮ್ಮಿರ ನೀನ.
ಹತ್ರದಲ್ಲ ಮತ್ತೆ ಹತ್ರದ ಮತ್ ಇಟ್ ನಾಚಾತಿ ಯಾಕ ನೀ?
ಊರ ಬುಡ್ಡ ನಮ್ಮ ಹರಕ್ ಕೌದಿ, ಹರಕ್ ಕೌದಿ ಕೆಲಸ ಇದ.
ಅಯ್ಯೋ ಶಿವನ.
ಏ ಹಂಗ್ಯಾಕ್ ಹೊಯ್ಕೊಳತ್ತೆ ನೀನ? ಇನ್ನ ಹೋಳಿ ದೂರ ಐತಿ.
ಹೋಳಿ ಹುಣ್ಣಿಮೆ ಇನ್ನ ದೂರ ಐತತ್ತೆ, ನಂಗೂ ಗೊತ್ತೈತಿ. ಆದ್ರ ಕಾಮನ್ಯಾಗ ಬೆಂಕಿ ಹಚ್ಚಕ ಇನ್ನೊಬ್ಬ ಬರಾಕತ್ತಾನಲ್ಲೇ.
ಏ ಕಾಮನಿಗ್ ಬೆಂಕಿ ಎದ್ದಕ್ ನಾ ಒಬ್ಬದ ನೀ ಮನ್ಯಾಗ ಮತ್ತಾರ ಬರಾಕತ್ತಾರ? ಏನ್ ಮಾತಾಡಕತ್ತಿ ನೀನ?
ನನ್ನೇನ್ ಕೇಳ್ತಿ? ಹೋಗಿ ನಿಮ್ಮ ಅವ್ವನ್ ಕೇಳೋಗಲ್ಲಿ ಹೋಗ.
ಏ ಈಗ ಒಳಗ್ ಹೋಗಿದ್ದಿಲ್ಲ ನೋಡ್ಕೊಂಡ್ ಬಂದಿ, ಏನಂತ ನಿನ್ನ ಬಾಯಿಲನ ಹೇಳಲ್ಲ.
ನಿಮ್ಮವ್ವ ಏನ್ ದನಂದರಿ ಕೆಲಸ ಮಾಡಾತ ಅಂತ ನನ್ಗೆ ಹೇಳಾಕ ಶಿ ನನ್ಗ ಅಸಹ್ಯ ಆಗತ್ತಿದ್ರ ಹೇಳಾಕ.
ಏನಂತದ ಸ್ವಲ್ಪ ಬಾಯಿ ಬಿಟ್ರೆ ಹೇಳಲ್ ಪೂರ್ತಿ.
ಏನ್ ಬಾಯ್ ಬಿಟ್ಟು ಏನಂತ ಹೇಳಿ ನಾ?
ಏ ನೀನಕಿನ ಏನಂತ ನೀನ ನೆಟ್ಟಗೆ ಹೇಳ, ಇಲ್ಲ ಕುಂದ್ರ ಕುಂತ ಹೇಳ ಬಾಯಿಲ್ಲ. ನನ್ ಗೋನ್ ಉಸಾಕ ಕೇಳಿ ಕೇಳಿ ಕ್ಯಾಸ ನಿನಗ ಕುಂದ್ರಿಲ್ಲ.
ಅಲ್ಲ, ನಿಮ್ಮವ್ವ ಮದ್ವಿ ಮಾಡ್ಕೊಂಡ್ ಬಂದಾಳೋ ಏನ್ ನಾ ಮದ್ವಿ ಮಾಡ್ಕೊಂಡ್ ಬಂದೇನೋ ನನಗರ ಒಂದು ತಿಳಿವಲ್ತಾಗೈತಿ.
ಏ ಮಂಜುಳ, ಏನ್ ಮಾಡ್ಕೊಂಡ್ ಕುಂತೆ? ನನಗೆ ಒಂದು ತಿಳಿವತ್ತು ನೋಡಿ ಮಾಡ್ಕೊಂಡ್ ಕುಂತಿದ್ದಕ್ಕೆ ಇದನ್ನ.
ನಾ ಒಬ್ಬಕ್ಕೆ ಮಾಡೀನಿ, ನೀ ಏನ್ ಮಾಡೇ ಇಲ್ಲ ಅವತ್ತ.
ನಾ ಏನ್ ಮಾಡಿಲ್ಲ ಅಂತ ಏನ್ ಹೇಳತ್ತೆ? ನಂಗೆ ಮಾಡಿಲ್ಲ ಅಂತ ಹೇಳ್ತೇನೆ ನಾನು.
ಏ ಮುದಡೆ, ನೀ ಲೈಟ್ ತಗದಿಲ್ಲ ಅಲ್ಲಿ ಪೈಲ.
ಏ ಲೈಟ್ ತೆಗೆದಿದ್ದಂದ್ರ ಹಿಂದಿನ ಭಾಳ ಅಂದ್ರ ಭಾಳ ನೆನಪಾತ, ಅದಕ್ಕ ಪಲ್ಲಂಗ್ ಹಾರಿ ಬಿಟ್ನಿ.
ಅವತ್ತ ಅಲ್ಲಿ ಪಲ್ಲಂಗ ಹಾರಿದೆ, ಅದು ಇಲ್ಲಿ ಬಂದು ಕೂತೈತೆ, ಅದನ್ನ ನೋಡ.
ಏನ್ ಬಂದು ಕುಂತೈತೆ?
ಅದ ಕೂಸ ಮುದೋಡೆ ಕೂಸ.
ಏ ಮುದೋಡೆ ಮುದೋಡೆ ಅನ್ನಕ್ ಹೋಗ್ಬೇಡ, ಮುದೋಡೆ ಅಂದಕ್ಕನೇ ಇದೆಲ್ಲ ಆತ್ ನೋಡಿದ.
ಮತ್ತೇನು ದೊಡ್ಡ ಇದನ್ನದೇ ನೀ ಮುದೋಡೆನ ಆಗಿಯಲ್ಲ, ಬುದ್ಧಿ ಎಲ್ಲೈತಿ
ಮುದೋಡೆ ಆಗಿದ್ರೆ ಇದೆಲ್ಲ ಹಾಕಿತ್ತನ? ಅಲ್ಲ, ಮುದೋಡೆ ಆಗಿದ್ರೆ ಇದೆಲ್ಲ ಹಾಕಿತ್ತು.
ಈಗ? ಅದೇನ್ರ ಆಗೋತ್ತ ಆ ಹುಡುಗರಿಗೆ ಏನ್ ಹೇಳ್ತಿ ಹೇಳ.
ನನ್ನ ಕಡೆ ಹೇಳಕ್ ಆಗೋದಿಲ್ಲ ನೋಡು, ನೀನೇ ಹೇಳೋದ್ ನೋಡು.
ನೀ ಏನ್ ಮಾತಾಡಕತ್ತಿ ನೀನ? ಅವ್ರು ಮದ್ವಿ ಮಾಡ್ಕೊಂಡು 25 ವರ್ಷ ಆತ. 25 ವರ್ಷ ಮ್ಯಾಗ ನಾ ಹುಟ್ಟೇನೆ, ನಾ ಹುಟ್ಟಿದ್ನ ನನಗ ನಿನಗ ಮದ್ವಿ ಮಾಡ್ಯಾರ ಅವ್ರು. ನೀ ಏನೇನ್ ಮಾತಾಡಕತ್ತಿ ನನಗರ ಒಂದು ತಿಳಿಯವತ್ ನೋಡಿ ಅಂದ.
ನಿನಗ್ ಏನ್ ತಿಳಿದೈತಿ? ಅರ್ವಿ ಮಾಡ್ಚಿನಿ, ಕಸ ಹುಡ್ಗಿನಿ, ಬಾಂಡೆ ತಿಕ್ಕಿನಿ, ಇದ್ ಬಿಟ್ರೆ ನಿನಗ್ ಏನ್ ಗೊತ್ತಾಕೈತಿ?
ಮತ್ ಏನ್ ಗೊತ್ತಾಗ್ಬೇಕು ನನಗ? ನೀ ಏನ್ ಹೇಳತ್ತಿ? ಅದೆಲ್ಲ ಕೆಲಸ ಮಾಡತ್ತೀನಿಲ್ಲ.
ಕೆಲ್ಸ ಮಾಡಿದ್ರ ಅಷ್ಟ ಅಲ್ಲ, ಒಳಗ್ ಏನ್ ನಡೆಯೈತಿ, ಆ ಎಂತ ನಡೆಯೈತಿ ಸ್ವಲ್ಪ ವಿಚಾರ ಮಾಡ್ಬೇಕ.
ಪಾಪಕ್ಕೆ ಒಳಗ ಓಡ್ ಹೋಗಿ ಅದು ಏನ್ ತ್ರಾಸ ಆಗೈತೆ ಅದನ್ನ ಕೇಳಂತಂದ್ರ ನೀ ಏನೇನ ಹೇಳಾಕತ್ತಿಲ್ಲ ನೀನ.
ಆ ತ್ರಾಸ ಕೇಳಿ ಅಂತ ತಿಳ್ಕೊ, ನಿನ್ ತಲೆ ಎಲ್ಲಿರ್ತೈತಿ ಯಾರ್ ಗೊತ್ತಾ? ಅಂತ ವಿಚಾರ ಮಾಡ್ಕೊಂತಾರಲ್ಲ ಇಬ್ರು ಕುಡಿಸ್ಕ.
ಅಂತದೇನಾಗೈತಿ ಒಳಗ? ನಮ್ಮ ಅವ್ಗ ಏನ್ ಆತನ?
ಏ ಮುದೋಡೆ ಮಗ್ಗ ಸಸಿಗೆ ನೀ ಏನ್ ಹೇಳ್ಕೋತಿ ಹೇಳ್ಕೊಂಡ್ಬಿಡ, ನನ್ ಕಡೆ ಅಂತ್ರಿ ಆಗಂಗಿಲ್ಲ ನೋಡ.
ನನ್ನ ಕಡೆನೂ ಆಗೋದಿಲ್ಲ, ನೀನೇ ಹೇಳ್ಕೊಕಿದ್ರೆ ಹೇಳ್ಕೊ.
ಏ ಮುದೋಡೆ ಏನ್ ಆಗಂಗಿಲ್ಲ ಅಂತಿ? ಮೊಮ್ಮಕ್ಕಳನ್ನ ಆಡ್ಸೋ ಟೈಮ್ದಾಗ ಹಿಂಗ್ ಮಾಡಿ ಕೂತೀನಿ, ಓಣ್ಯಾಗ ತಲೆ ಹದ್ದಂಗ ಆಗ್ಯದ ನನ್ ಬಾಳೆ.
ಏ ಬಾ ಚಂದ ಹೇಳ್ತಿಲ್ಲ, ನಾ ಒಬ್ಬ ಮಾಡಿದಂದ್ರ ಆತ, ನೀನು ಸಾಥ್ ಕೊಟ್ಟಿಲ್ಲ ಅದಕ್ಕ.
ನಿನಗಾಗಲೆಲ್ಲ ಹೇಳತ್ತನ ಮುದೋಡೆ, ಒಂದ ಮಾತಾಡ್ತೀನಿ ಕೇಳ, ನೀ ಮಾಡಿದ ಗದ್ಲನ ಅದ.
ಏ
ಈಗ ಅದೇನ್ ನನಗೆಲ್ಲ ಬೇಡ, ಆ ಸಸಿಗೆ ಮಗಗ ಏನ್ ಹೇಳ್ತೀನಿ ನೀನ ಹೇಳೋದ್ ನೋಡ.
ನನ್ನ ಕಡೆ ಆಗೋಲ್ಲ, ನೀನೇ
ಆಗಂಗಿಲ್ಲ ಅಂದ್ರ ಮಾಡಿದಾಗ
ಈಗ ಅದೆಲ್ಲ ಬಿಡ. ಇಬ್ರು ಕೂಡ ತಪ್ಪು ಮಾಡ್ಯಾವ, ಇಬ್ರು ಕುಡಿಸೆ ತಿಳಿಸೋನು ಅಂತ ಟ್ಯಾಕಟ್ ಹರ್ಕೋತಿ.
ಹ್ಞೂ ಆಗೈತಿ, ನನಗ ಆಗ್ಬೇಕಾಗಿದ್ದು ನಿಮ್ಮ ಅವ್ವಾಗ ಆಗೈತಿ ಅಲ್ಲಿ.
ಏ ನಿನಗೇನಾಗಬೇಕಾಗಿತ್ತು? ನಮ್ಮ ಅವ್ವಾಗ ಏನಾಗೈತಿ? ನನಗರ ಒಂದು ತಿಳಿಯವತ್ ನೋಡಿದ.
ಅದೆಲ್ಲ ನಿನಗ್ ತಿಳಿದಿದ್ರ ನಿಮ್ಮ ಅವ್ವಾಗ ಆಗೋದ ನನಗ ಆಕಿತ್ತ.
ನಮ್ಮ ಅವ್ವಾಗ ಏನಾಗೈತಿ, ನಿನಗೇನಾಗಬೇಕಾಗಿತ್ತು? ನೀ ಬಾಳ ತಲೆ ಕೆಲಸ ಐತೆ, ನನಗ ಒಂದು ತಿಳಿಯವತ್ ಹೋಗತ್ತ.
ಅದ ನೀ ಮಾಡಿದ್ರ ಆಡ್ಯಾನ ಆ ಕೌದಿ ಹರಕ್ ಕೌದಿ ತಗೊಂಬಂದ್ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ನೀನ ಮಾಡಿದ್ನೆಲ್ಲ. ಈಗ ಹೇಳ್ತೇನೆ ತಿಳ್ಕೊ, ನಾ ಏನ್ ಹೇಳ್ತೇನೆ ಅಷ್ಟೆಲ್ಲ ಈಗ ಬಿಡ. ಈಗ ಮಗ ಸೊಸಿ ಬರ್ತಾರ, ಅವ್ರ ಮುಂದೆ ಎದಕ್ಕೆ ಅಸಹ್ಯ ಮಾಡ್ಕೋದು? ಇಬ್ರು ಕೂಡ ಮಾಡಿದ್ದೈತಿ, ಅದನ್ನೆಲ್ಲ ಯಾಕೆ ತೆಗಿಯತ್ತಿ? ಈಗ ಅವರೆಲ್ಲ ಬರ್ಲಿ, ಎಲ್ಲ ಬಂದಾದ್ಮ್ಯಾಗ ಸಮಾಧಾನ ಕುಂತ ನೀನು ಹೇಳು, ನಾನು ಹೇಳ್ತೇನೆ. ಹಾ, ಇಬ್ರು ಬರ್ಲಿ, ಅವ್ರು ಬರಂತಲೇ ಸಮಾಧಾನ ಹೇಳೋಣ ಅವ್ರಿಗೆ. ಇದನ್ನ jagala ಮಾಡಕ್ ಹೋಗ್ಬಾರ್ದು ಮತ್ತ.
ನೋಡ, ಸಸಿ ಏನ್ರ ಅಂದ್ರ ನಾ ಆಕಿನ ಬಿಡಂಗಿಲ್ಲ. ಆಕಿನ ಹೆಂಗ್ ಸಂಭಾಳಿಸ್ತೀನಿ, ನೀನ ಸಂಭಾಳ್ಸೋದ್ ನೋಡ.
ನಾ ಸಂಭಾಳಿಸ್ತೇನೆ, ನೀ ಗಪ್ಪಿರ, ನೀ ಹೇಳು ಅಷ್ಟ ಕೆಲಸ ಮಾಡು. ನಾ ಹೇಳ್ದಂಗೆ ಆತಿಲ್ವ?
ಹ್ಮ್.
ಗಪ್ಪಿರ ಬರ್ತಾರೆ
ಅದೇನ್ ಹೇಳ್ತೀನಿ ನೀನ ಹೇಳ ನೋಡು ಮತ್ತ.
ನೋಡ್ರಿ, ಬಂದು ಬರ್ತಾರ.
ನೀ ಏನ ಎಂತ ಗಂಡಸದಿಯ ನೀ? ಇಷ್ಟೆಲ್ಲ ಬಿಡಿಸಿ ಬಿಡಿಸಿ ಹೇಳ್ತಾನ, ಅಷ್ಟು ಅರ್ಥ ಆಗೋತ ನಿಮಗ?
ನೀ ಏನ್ ಬಿಡಿಸಿಡತ್ತೆ? ನೀ ಹಿಂಗೆಲ್ಲ ಮಾತಾಡ್ತಿ, ಗಂಡನ ಕೊಂದಿಸ್ತ ಕಿಮ್ಮತ್ತಿಲ್ಲ, ಹಿಂಗೆಲ್ಲ ಮಾತಾಡ್ತೀನಿ ನೀನ.
ನಿನಗ ನಾ ಬಿಡಿಸಿ ಹೇಳಿದ ಅರ್ಥ ಆಗೋತು. ಅಲ್ಲೇ ಕೇಳ್ತಾನ ಮನೆ ನಿಮ್ಮ ಅವ್ವ ನನ್ನ ಅಪ್ಪನ ಕೇಳ್ಕೆ ಬಾ, ಏನಾಗೈತಂತ.
ಎಲ್ಲಿ ನಮ್ಮ ಅವ್ವ ಕಡೆ ಹೋಗ್ತೀವನೀಗ?
ಹಾ, ಹೇಳ ಹೇಳ ಹೇಳ.
ಏನ ನೀನ ಬಿಡಿಸಿ ಹೇಳಿದ್ರೆ ಮುಗ್ದಕ್ಕಿತ್ತು ಮಾತಾಗ ನಡಿ ಸಣ್ಣಕದೆ.
ಏನ್ ಬಿಡಿಸೈತಿ? ಇಷ್ಟೆಲ್ಲ ಬಿಡಿಸಿ ಅರ್ಥ ಆಗೋತಂದ್ರೆ
ಏ ಯಾವ ಅಪ್ಪ ಏನೋ ಮಾಡಾಕತ್ತಾರ, ಇಲ್ಲ ಆಮೇಲೆ ಬರೋಂ ಬಾರ, ಹೋಗುಂ ಬಾ.
ಅವ್ರೇನ್ ಮಾಡ್ತಾರ? ಹಂಗ ಕುಂತ ಕುಂತ ದೊಡ್ಡ ರೆಡಿ ಮಾಡಿದಾರ ಅವ್ರ. ಏನ್ ನಿನ್ಗೇನ್ ಗೊತ್ತಾಕೈತಿ? ನಿಮ್ ಮನ್ಯಾಗ ಕುಂತ ಕುಂತ ನಡಿ.
ಈಗ ಕೇಳೋದ್ ಬ್ಯಾಡ, ಕುಂತಾರ ಬಾ, ಇರ್ಲಿ
ಈಗ ಬರೋರು ಇಲ್ಲೋ ಅಷ್ಟೇ ಹೇಳು.
ಬಾ, ಹೋಗುಂ ಬಾ.
ಹಂಗಲ್ಲ, ಏನು ಕೇಳ್ಬೇಕು, ಹಂಗೆಲ್ಲ ಮಾಡಬಾರ್ದು.
ಯಪ್ಪ ಯಪ್ಪ
ಯಾಕೆ ಬಾ ಬಾ ಬಾ.
ಕೇಳ್ತೀನಿ ಗಪ್ಪ. ಯಪ್ಪ, ಅವಾಗ ಏನೋ ಆಗೈತಂತ ಈಕಿ ಬಂದ್ ಏನೇನೋ ಹೇಳತ್ತಾಳ, ಏನಾಗೈತೆ ಹೇಳ ಅಪ್ಪ ನೀನಾರ.
ಅಮ್ಮ ಬಾ ಇಲ್ಲಿ ಕುಂಡ್ರ ಬಾ, ಹೇಳ್ತೇನೆ ಬಾ, ಎಲ್ಲ ಕುಂಡ್ರ ಬಾ ಇಲ್ಲ.
ಏ ನೀನು ಬಾ, ನೀ ಕುಂದ್ರ ಬಾ.
ಅಮ್ಮ, ಏನ್ ಹೇಳ್ಬೇಕಂದ್ರ ನಿಂಗ
ಹೇಳಪ್ಪ ಹೇಳ, ಹಂಗ್ಯಾಕ್ ಬಾ ಇದ್ರ ಮಾಡ್ಕೊಳತ್ತಿ ಹೇಳ.
ನಿಮ್ ಮನಿಗ್ ಒಂದ ಪಾಪು ಬರತೈತಿ.
ಪಾಪ ಬರತೈತೆ. ಏ ಅಪ್ಪ ಏನು ಹೇಳತ್ತಲ್ಲೇ, ಇಂತ ಖುಷಿ ಸಮಾಚಾರ ಅಲ್ಲೇ ಒಳಗ ಹೇಳೋದ್ ಬಿಟ್ಟು ಕೆಲ್ಸ ಇಲ್ಲಿ ಬಂದ್ ಹೇಳತ್ತಲ್ಲೇ. ಏನ್ ನೀನು ಅವಾಗ ಇದ್ದ ಪಿಡೆ ಹಂಚ್ ಬಂದ್ ಬರ್ತದೆ ಎಲ್ಲರಿಗೂ.
ಅಯ್ಯಯ್ಯ, ಈಗ ಏನಾಗೈತೆ? ಊರ್ ತುಂಬಾ ಹಂಚ ಬರೋಕ್ ಹೋಗ್ಬೇಡಿ.
ಹಂಚ್ ಬರ್ಲಿ ಯಪ್ಪ, ಪೇಡೆ ಹಂಚ್ ಬರ್ತೇನೆ ಏನ?
ಏ ಏ ಕೊಂಡಾಡಿಲ್ಲ ನೀನ, ಬುದ್ಧಿ ಐತಲ್ಲ ನಿನಗ ಒಂದ್ ನೀಟ್ರ.
ಯಾಕ ಏನಾತ?
ಅವ್ರ ಮೊಮ್ಮಕ್ಳು ಬರತಾವ ಅಂತ ಹೇಳತ್ತಿಲ್ಲ, ನಿನಗ್ ತಮ್ಮರ ತಂಗಿರ ಬರತಾವ ಅಂತ ಹೇಳತ್ತಾರ.
ಆ?
ಅಂದ್ರ ನಿಮ್ಮವ್ವ ಬಸರಾಗ್ಯಾಳ ಬಸರ.
<laughs> No, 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 no. <laughs>